Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗುರುಪೂರ್ಣಿಮೆ ಪೂಜಾ ವಿಧಾನವನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ನೈವೇದ್ಯವನ್ನು ಇಡಬೇಕು, ಯಾವ ಹೂವನ್ನು ಅರ್ಪಿಸಬೇಕು, ಯಾವ ಮಂತ್ರವನ್ನು ಪಠನೆ ಮಾಡಬೇಕು, ಇದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ವರ್ಷ ಗುರುಪೌರ್ಣಮಿ ಯಾವತ್ತು ಬಂದಿದೆ, ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಆಷಾಢ ಹುಣ್ಣಿಮೆ ಅಥವಾ ಗುರುಪೌರ್ಣಮಿ ಈ ವರ್ಷ ಜುಲೈ 10ನೇ ತಾರೀಕು ಗುರುವಾರದ ದಿವಸ ಬಂದಿದೆ. ಇನ್ನು ಈ ವರ್ಷ ಗುರುವಾರದ ದಿವಸನೇ ಗುರುಪೌರ್ಣಮಿ ಬಂದಿರೋದು ಬಹಳನೇ ವಿಶೇಷ ಅಂತ ಹೇಳ್ಬೋದು. ಇನ್ನು ಗುರುಪೌರ್ಣಮಿಯ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಗುರುಪೌರ್ಣಮಿ ತಿಥಿ ಆರಂಭವಾಗುವಂಥದ್ದು ಜುಲೈ 10ನೇ ತಾರೀಕು ಬೆಳಗಿನ ಜಾವ 1:36 ಆರಂಭವಾಗಿ ಜುಲೈ 11ನೇ ತಾರೀಕು ಶುಕ್ರವಾರದ ದಿವಸ ಬೆಳಗಿನ ಜಾವ 2:06 ಕೂಡ ಇರುತ್ತೆ. ಸಂಪೂರ್ಣವಾಗಿರುವಂಥ ಈ ಗುರುಪೌರ್ಣಮಿಯ ತಿಥಿ ಜುಲೈ 10ನೇ ತಾರೀಕು ಬಂದಿರೋದ್ರಿಂದ ಅವತ್ತಿನ ದಿವಸನೇ ಪೂಜೆ ಮಾಡಬೇಕು. ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಪೂಜೆ ಮಾಡ್ಬೋದು, ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಾದರೂ ಪೂಜೆ ಮಾಡ್ಬೋದು, ಅಥವಾ ಅವತ್ತಿನ ದಿವಸ ನಿಮಗೆ ಯಾವಾಗ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಪೂಜೆ ಮಾಡ್ಬೋದು. ಯಾಕಂದರೆ ಪೂರ್ತಿ ದಿವಸ ನಮಗೆ ಹುಣ್ಣಿಮೆ ತಿಥಿ ಇದೆ. ಆದರೆ ರಾಹುಕಾಲ ಒಂದನ್ನು ಬಿಟ್ಟು ಬೇರೆ ಸಮಯದಲ್ಲಿ ಪೂಜೆಯನ್ನು ಮಾಡಿ. ಇನ್ನು ಯಾವ ಯಾವ ದೇವರ ಪೂಜೆಯನ್ನು ಮಾಡ್ಬೋದು ಅಂದರೆ ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಮಾಡ್ಬೋದು, ವಿಶೇಷವಾಗಿ ಸಾಯಿಬಾಬನ ಪೂಜೆಯನ್ನು ಮಾಡ್ಬೋದು. ಅಥವಾ ನೀವು ಗುರು ಸ್ಥಾನದಲ್ಲಿ ಯಾರನ್ನ ಪೂಜಿಸ್ತಾ ಇರ್ತೀರೋ ಮನೆಯಲ್ಲಿ ಮುಂಚೆಯಿಂದನೂ ಕೂಡ ಅವ್ರನ್ನೂ ಕೂಡ ಪೂಜೆ ಮಾಡ್ಬೋದು. ಶಂಕರಾಚಾರ್ಯರಾಗಿರ್ಬೋದು, ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ಬಸವಣ್ಣನವರಾಗಿರ್ಬೋದು, ಹೀಗೆ ಗುರುಗಳು ಅಂತ ನೀವು ಯಾರನ್ನು ಕನ್ಸಿಡರ್ ಮಾಡಿರ್ತೀರೋ ಅವರೆಲ್ಲರನ್ನೂ ಕೂಡ ನೀವು ಪೂಜೆ ಮಾಡ್ಬೋದು, ದೈವಾಧೀನರಾಗಿರುವಂಥವ್ರನ್ನ. ಇನ್ನು ಸರಳವಾಗಿ ರಾಘವೇಂದ್ರ ಸ್ವಾಮಿ ಹಾಗೆ ಸಾಯಿಬಾಬಾ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಬೇಕಿದ್ರೆ ಆ ವಿಡಿಯೋನೂ ಕೂಡ ನೋಡ್ಬೋದು. ಈ ವಿಡಿಯೋದಲ್ಲಿ ಬ್ರೀಫಾಗಿ ಯಾವ ರೀತಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಏನು ನೈವೇದ್ಯ ಇಡಬೇಕು ಅನ್ನೋದನ್ನು ಮಾತ್ರನೇ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಫೋಟೋ ಒರೆಸಿ ಅರ್ಶಿನ ಕುಂಕುಮ ಇಟ್ಟು ತುಳಸಿಯನ್ನು ಅರ್ಪಿಸಿದ್ರೆ ಶ್ರೇಷ್ಠ ರಾಯರಿಗೆ. ಇನ್ನು ಸಾಯಿಬಾಬನ ಪೂಜೆ ಮಾಡ್ತೀರಾ ಅಂದರೆ ಗುಲಾಬಿ ಹೂಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಇನ್ನು ಅವತ್ತಿನ ದಿವಸ ದಾನ ಮಾಡಿದ್ರೆ ತುಂಬಾ ವಿಶೇಷ ಫಲಗಳನ್ನು ನೀವು ಪಡಿಬೋದು. ಯಾರಿಗೆ ಅವಶ್ಯಕತೆ ಇದೆಯೋ ಅಂಥವ್ರಿಗೆ ದಾನವನ್ನು ಮಾಡಿ. ನಿಮ್ಮ ಕೈಲಿ ಏನು ಸಾಧ್ಯ ಆಗುತ್ತೋ ಅದನ್ನು ದಾನ ಮಾಡ್ಬೋದು. ವಸ್ತ್ರದಾನ ಮಾಡ್ಬೋದು, ಅಥವಾ ನೀವು ಹಣವನ್ನು ಕೂಡ ದಾನ ಮಾಡ್ಬೋದು, ಧಾನ್ಯಗಳನ್ನು ದಾನ ಮಾಡ್ಬೋದು, ಅಥವಾ ಅನ್ನದಾನ ಕೂಡ ನೀವು ಮಾಡ್ಬೋದು. ಇನ್ನು ರಾಯರ ಅಥವಾ ಸಾಯಿಬಾಬನ ವಿಗ್ರಹವನ್ನು ನೀವು ಇಟ್ಕೊಂಡಿದ್ರೆ ಅದಕ್ಕೂ ಕೂಡ ಅಭಿಷೇಕವನ್ನು ಮಾಡಬೇಕಾಗತ್ತೆ. ರಾಯರಿಗಾದರೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡ್ಬೋದು, ಸಾಯಿಬಾಬನಿಗಾದರೆ ಕೇವಲ ಹಾಲಿನಿಂದ ನೀರಿನಿಂದ ಅಭಿಷೇಕವನ್ನು ಮಾಡ್ಬೋದು.
ಪೂಜೆ ಶುರು ಮಾಡೋದಕ್ಕಿಂತ ಮೊದಲು ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಗಣಪತಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ ಅನಂತರ ನೀವು ರಾಯರ ಪೂಜೆ ಅಥವಾ ಸಾಯಿಬಾಬನ ಪೂಜೆಯನ್ನು ಮಾಡ್ಬೋದು. ಇನ್ನು ಪೂಜೆ ಮಾಡುವಾಗ ಯಾವ ಮಂತ್ರಗಳನ್ನು ಪಠನೆ ಮಾಡ್ಬೋದು ಅಂತಂದರೆ ರಾಘವೇಂದ್ರ ಸ್ವಾಮಿಯವರ ಅಷ್ಟೋತ್ತರವನ್ನು ಹೇಳ್ಕೊಬೋದು, ಸಾಯಿಬಾಬರ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು, ಅಥವಾ ಭಜನೆಗಳನ್ನು ಮಾಡಿದ್ರೆ ತುಂಬಾ ಶ್ರೇಷ್ಠ. ಅವತ್ತಿನ ದಿವಸ ಗುರುಪೂರ್ಣಿಮೆಯ ದಿವಸ ಭಜನೆಗಳನ್ನು ಮಾಡೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ಇನ್ನು ಸರಳವಾಗಿ ಧೂಪ ದೀಪ ನೈವೇದ್ಯ ಮಾಡೋದ್ರ ಮುಖಾಂತರ ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ನೈವೇದ್ಯಕ್ಕೆ ಏನಾದರೂ ಸಿಹಿಯನ್ನು ಮಾಡಿ ನೈವೇದ್ಯ ಮಾಡ್ಬೋದು. ಪಾಯಸ, ಪೊಂಗಲ್ಲು ಅಥವಾ ಏನು ನಿಮ್ಮ ಕೈಲಿ ಸಾಧ್ಯ ಆಗುತ್ತೋ ಅದನ್ನು ನೈವೇದ್ಯ ಮಾಡ್ಬೋದು. ಅದು ಯಾವುದು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ಹಣ್ಣುಗಳನ್ನು ಇಟ್ಟು ಹಾಲನ್ನು ಇಟ್ಟು ನೈವೇದ್ಯವನ್ನು ಮಾಡ್ಬೋದು. ಈ ರೀತಿ ಧೂಪ ದೀಪ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಿ ಕೊನೆಗೆ ಕೆಂಪು ನೀರಿನ ಆರತಿ ಅಂದರೆ ದೃಷ್ಟಿ ಆರತಿಯನ್ನು ಕೂಡ ಮಾಡಬೇಕಾಗತ್ತೆ. ಸಂಜೆಗೆ ಅಥವಾ ಮಾರನೇ ದಿವಸಕ್ಕೆ ನೀವು ದೇವರನ್ನು ಕದಲಿಸ್ಕೋಬೋದು. ಸಪ್ರೇಟಾಗಿ ಪೀಠ ಇಟ್ಟು ಪೂಜೆ ಮಾಡಿದರೆ ಕದಲಿಸ್ಬೇಕಾಗತ್ತೆ. ನೀವು ದೇವ್ರ ಮನೆಯಲ್ಲೇ ಸರಳವಾಗಿ ಇರೋವಂಥ ಜಾಗದಲ್ಲೇ ಪೂಜೆ ಮಾಡಿರ್ತೀರ ಅಂದರೆ ವಿಸರ್ಜನೆ ಮಾಡೋವಂಥ ಅಗತ್ಯ ಇರೋದಿಲ್ಲ. ಇನ್ನು ಅವತ್ತಿನ ದಿವಸ ಪೂಜೆಯನ್ನೆಲ್ಲ ಮುಗಿಸಿ ರಾಯರ ದೇವಸ್ಥಾನಕ್ಕಾಗಿರ್ಬೋದು, ಬಾಬನ ದೇವಸ್ಥಾನಕ್ಕಾಗಿರ್ಬೋದು ಹೋಗಿ ಬನ್ನಿ, ತುಂಬಾ ಒಳ್ಳೆಯದು. ಸಾಯಿಬಾಬನ ಪೂಜೆ ಮಾಡ್ತೀರಾ ಅಂದರೆ ನಿಮ್ಮ ಮನೆಯಲ್ಲಿ ಸಾಯಿ ಸಚ್ಚರಿತೆ ಪುಸ್ತಕ ಇದ್ದರೆ ಅದನ್ನು ಮನೆಯಲ್ಲಿ ಓದಿ. ರಾಘವೇಂದ್ರ ಸ್ವಾಮಿಯವರ ನಾಮಕೋಟಿಯನ್ನು ಬರೀತಾ ಇದ್ದರೆ ಅವತ್ತಿನ ದಿವಸ ಬರಿಬೋದು. ಇನ್ನು ಅವತ್ತಿನ ದಿವಸ ತಪ್ಪದೆ ನಿಮ್ಮ ಗುರುಗಳ ಯಾರಾದರೂ ಗುರುಗಳಾಗಿರ್ಬೋದು, ನಿಮಗೆ ಪಾಠ ಹೇಳ್ಕೊಟ್ಟವರಾಗಿರ್ಬೋದು ಅಥವಾ ಸಂಗೀತವನ್ನು ಹೇಳ್ಕೊಟ್ಟವರಾಗಿರ್ಬೋದು, ಯಾರೇ ಆಗಲಿ ಅವರ ಆಶೀರ್ವಾದನ ಪಡ್ಕೊಳ್ಳಿ. ಈ ರೀತಿಯಾಗಿ ಸರಳವಾಗಿ ನೀವು ಗುರುಪೂರ್ಣಿಮೆಯನ್ನು ಆಚರಣೆ ಮಾಡ್ಬೋದು. ಇನ್ನು ಹುಣ್ಣಿಮೆ ಆಗಿರೋದ್ರಿಂದ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ಬೋದು. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗುರುಪೂರ್ಣಿಮೆ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.